Hello all, ನಮಸ್ಕಾರ ಎಲ್ಲರಿಗೂ. Welcome to Kitchen Easy Spices Sambar Point. ಇವತ್ತಿಗೆ ಒಂದು 10 kg ಕಡಲೆಬೇಳೆ ನೆನೆಸಿದ್ದೀವಿ. ಕಡಲೆಬೇಳೆ, ಚನ್ನದಾಲು. ಇದು ಒಂದು 200, 200ಅಲ್ಲ 300 ವಡೆ ಮಾಡ್ತೀವಿ. ಸೊ 300 ವಡೆಯಷ್ಟು ಆರ್ಡರ್ ಇದೆ ಇವತ್ತು. ಸೊ ಹಾಗಾಗಿ ಮಾಡ್ತಾ ಇದ್ದೀವಿ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡುವುದಾದರೆ, ಕರಿಬೇವು ಸ್ವಲ್ಪ ಹಾಕ್ತಾ ಇದ್ದೀವಿ, ಪುದೀನ, ಆಂಬೊಡೆಗೆ ಕರಿಬೇವು, ಸ್ವಲ್ಪ ಪುದೀನ ತುಂಬ ಚೆನ್ನಾಗಿರುತ್ತೆ ಫ್ಲೇವರು, ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಮೆಣಸಿನ್ಕಾಯಿ, ಕಲರಿಗೆ ಸ್ವಲ್ಪ ಒಣಮೆಣಸಿನ್ಕಾಯಿ ತಗೊಂಡಿದ್ವಿ, ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಿಂಗು ಪೌಡರು. ಸೊ ಇಷ್ಟು ಹಾಕಿ ಇದಕ್ಕೆ Gold Winner sunflower oil use ಮಾಡ್ತೀವಿ ಕರಿಯೋಕ್ಕೆ. ಸೊ ಇಷ್ಟು ಸಾಮಗ್ರಿಗಳನ್ನ ಯೂಸ್ ಮಾಡಿ ನಾವೊಂದು 300 ವಡೆ ಆಂಬೊಡೆ ಮಾಡ್ತಾ ಇದ್ದೀವಿ. ಸೊ ಇದು ಹೇಗೆ ಬರುತ್ತೆ ಅನ್ನೋದನ್ನ ನೋಡೋಣ. ಗೀತಾ, நீ வரணும் செய்யறதுக்கு. ஏன்னா கடகடன்னு அது திருப்பி போட்டு எனக்கு இடம் கொடுத்து கடகடன்னு பண்ணுறதுக்கு. இவா டைம் என்னம்மா இப்போ?
4:30.
சுதா, மீனா, ஓ படவால இல்லை, அது கேன்சல் பண்ணிட்டு
நீங்கள் கையில் பண்ணுறது.
ಸೊ ಇದೆಲ್ಲ ಚೆನ್ನಾಗಿ ಬ್ರೌನ್ ಆಗಿ ಬಂದ್ಬಿಟ್ಟಿದೆ.
ಹುಷಾರ್ಮಾ. ಸೊ ವಡ ಡೆಲಿವರಿಗೆ ಹೋಗ್ತಾ ಇದೆ. ಆಲ್ಮೋಸ್ಟ್ 200 ವಡ. ಒಂದೊಂದು ಪ್ಯಾಕೆಟಲ್ಲೂ 20 ಪೀಸಸ್ ಇದೆ. 20 ಪೀಸಸ್ ವಡ. ಬಿಸಿ ಬಿಸಿಯಾಗಿದೆ. 10 packets of 20 pieces each vada packets ರೆಡಿಯಾಗಿದೆ ಕಸ್ಟಮರ್ ಡೆಲಿವರಿ ಮಾಡೋಕ್ಕೆ. Thank you.